Hello everyone, welcome back to my channel. Already ವಿಡಿಯೋನ ನೋಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಇದು ಯಾವ ವ್ಲಾಗ್ ಅಂತ ನಿಮಗೆ ಗೊತ್ತಾಗಿರುತ್ತೆ ಸ್ವಲ್ಪನಾದ್ರೂ ಕೂಡ. ಆದ್ರೂ ಕೂಡ ಮತ್ತೆ ಇನ್ನೊಂದು ಸಲ ನಾನು ಕೂಡ ಹೇಳ್ತಾ ಇದ್ದೀನಿ, ಇದು ತಿಪಟೂರಿನ ಗಣಪತಿ ಜಾತ್ರೆಯ ವ್ಲಾಗು. ಆಲ್ಮೋಸ್ಟ್ ತುಂಬ ದಿನ ಆಗಿದೆ, ಆಲ್ರೆಡಿ ಟೂ ಮಂತ್ಸ್ ಆಗಿದೆ ನಾನು ಈ ವಿಡಿಯೋನ ಶೂಟ್ ಮಾಡಿಕೊಂಡು. ಬಟ್ ನನಗೆ ಟೈಮ್ ಆಗಿರಲಿಲ್ಲ ಶೇರ್ ಮಾಡ್ಕೊಳ್ಳೋದಕ್ಕೆ, ಸ್ವಲ್ಪ ಎಡಿಟ್ ಎಲ್ಲ ಮಾಡಿ ಅದಕ್ಕೋಸ್ಕರ ಇವಾಗ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕಲ್ಪತರು ನಾಡು ಅಂತ ಅಂದರೆ ಯಾರಿಗೆ ಗೊತ್ತಿಲ್ಲ ಹೇಳಿ, ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಈ ವಿಡಿಯೋನ ಯಾರ್ಯಾರು ನಮ್ಮ ತಿಪಟೂರಿನವರು ಅಥವಾ ತುಮಕೂರಿನವರೆಲ್ಲ ನೋಡ್ತಾ ಇದ್ದೀರೋ ಅವರೆಲ್ಲನೂ ಕೂಡ ಒಂದು ಲೈಕ್ ಮಾಡೋದ್ರ ಮೂಲಕ ಈ ವಿಡಿಯೋನ ಇಷ್ಟಪಟ್ಟಿದ್ದೀರಾ ಅಂತ ಅಂದ್ಕೊಳ್ತೀನಿ. ಅದ್ರ ಜೊತೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ತಿಪಟೂರಿನಲ್ಲಿ ತೊಂಬತ್ನಾಲ್ಕನೇ ಗಣಪತಿ ವಿಸರ್ಜನಾ ಮಹೋತ್ಸವ ಇತ್ತು, ಅದರ ಜಾತ್ರೆಯ ವ್ಲಾಗ್ ಇದು. ನಾನು ಆಲ್ರೆಡಿ ಟೂ ಮಂತ್ಸ್ ಹಿಂದೆಯೇ ನಾನು ವಿಡಿಯೋನ ಶೂಟ್ ಮಾಡಿ ಇಟ್ಕೊಂಡಿದ್ದೆ. ಬಟ್ ನನಗೆ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಆ ವಿಡಿಯೋಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಆಗಿರಲಿಲ್ಲ. ಹಾಗಾಗಿ ಇವಾಗ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ವಾರದಿಂದನೂ ಕೂಡ ಜಾತ್ರೆ ತುಂಬಾ ಜೋರಾಗಿರುತ್ತೆ ಇಲ್ಲಿ. ನಾನು ನಮ್ಮ ಮನೆಯವರಿಗೆ ಹೇಳಿದ್ದೆ, ಒನ್ ಡೇ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿ. ನಮಗೆ ಹೋಗೋದಕ್ಕೆ ಟೈಮ್ ಆಗಿರಲಿಲ್ಲ, ಅವ್ರಿಗೂ ಕೂಡ ಡ್ಯೂಟಿ ಸ್ವಲ್ಪ ರಜೆ ಇರಲಿಲ್ಲ. ಹಾಗಾಗಿ ಇನ್ನೇನು ನಾಳೆ ಗಣಪತಿ ವಿಸರ್ಜನೆ ಆಗುತ್ತೆ ಅನ್ನೋ ಹಿಂದಿನ ದಿನ ನಾವು ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿ ಹೊರಟ್ವಿ. ನಮ್ಮ ಮನೆಯವರು ಸಂಜೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ಸಂಜೆ ನಾವು ರೆಡಿ ಇದ್ವಿ, ಅಷ್ಟರಲ್ಲಿ ನಮ್ಮ ಮನೆಯವರು ಕೂಡ ಬಂದರು. ಇವಾಗ ಹೋಗ್ತಾ ಇದ್ದೀವಿ ನೋಡಿ. Tiptur ಎಲ್ಲ ಫುಲ್ಲು ಮಿಂಚಿಂಗಾಗಿದೆ, ನೋಡೋದಕ್ಕೆ ಒಂದು ಕಣ್ಣಿಗೆ ಹಬ್ಬ ಅಂತಲೇ ಹೇಳ್ಬೋದು. ಈ Tiptur ಇನ ಜಾತ್ರೆಗೆ ಎಲ್ಲೆಲ್ಲಿಂದ ಬರ್ತಾರೆ ಜನ ಅಂತ ಅದು ಹೇಳೋದಕ್ಕೆ ಆಗೋದಿಲ್ಲ, ಅಷ್ಟು ಜನ ಇರ್ತಾರೆ. ಓಡಾಡೋದಕ್ಕೂ ಕೂಡ ಇಷ್ಟು ಸ್ಪೇಸ್ ಇರೋದಿಲ್ಲ ಜಾತ್ರೆ ದಿನ. ಬಟ್ ಇವತ್ತು ಸ್ವಲ್ಪ ಫ್ರೀ ಇತ್ತು, ಬಟ್ ಸರ್ಕಲಲ್ಲಿ ತುಂಬಾ ರಶ್ ಇತ್ತು. ಆದ್ರೂ ಕೂಡ ಪರವಾಗಿಲ್ಲ, ಓಡಾಡ್ಬೋದಿತ್ತು ಇವತ್ತು. ಬಟ್ ನಾಳೆ ಅಂತೂ ಸಿಕ್ಕಾಪಟ್ಟೆ ರಶ್ ಆಗತ್ತೆ ಅಂತ ಗೊತ್ತಿತ್ತು. ನಾವಂತೂ ಈ ಸಲ ಸಿಕ್ಕಾಪಟ್ಟೆ ಜಾತ್ರೆ ಅಡ್ಡಾಡ್ಬಿಟ್ಟಿದ್ದೀವಿ, ಒಂದು ವಾರ ಫುಲ್ಲೂ ಕೂಡ ಓಡಾಡ್ಬಿಟ್ಟಿದ್ದೀವಿ ಜಾತ್ರೆನ. ಇವಾಗ ಹೋಗ್ತಾ ಇದ್ದೀವಿ. ಇದು ಪೈ ಹೋಟೆಲ್ ಸರ್ಕಲ್ ಅಂತ ಹೇಳಿ ಅದರಿಂದ ಮುಂದೆ ಹೋಗ್ತಾ ಇದ್ದೀವಿ. ಇಲ್ಲೇ ಪೆಂಡಾಲ್ ಇದೆ, ಗಣಪತಿ ಪೆಂಡಾಲು. ಅಲ್ಲಿನೇ ಪ್ರತಿ ವರ್ಷವೂ ಕೂಡ ಅಲ್ಲಿನೇ ಕೂರಿಸೋದು ಗಣೇಶನ. ನೋಡಿ, ಒಂದು ವಾರ ಮುಂಚೆನೇ Tiptur ಎಲ್ಲ ಫುಲ್ಲು ಮಿಂಚಿಂಗಾಗಿರುತ್ತೆ. ಯಾವಾಗ ganapati jatre ಶುರುವಾಗತ್ತೆ ಅಂತ ಹೇಳಿ ಕಾಯ್ತಾ ಇರಬೇಕು, ಆಗ ಅನ್ನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಜಾತ್ರೆ. ಪ್ರತಿ ವರ್ಷವೂ ಕೂಡ ಅಷ್ಟೇ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾರೆ. ಅದ್ರ ಜೊತೆಗೆ ಇಲ್ಲಿ ಗಣೇಶನ ಕೂರಿಸೋದು ತ್ರೀ ಮಂತ್ಸು ಕಂಟಿನ್ಯೂಯಸ್ ಆಗಿ ಕೂರಿಸಿ ಪ್ರತಿನಿತ್ಯ ಪೂಜೆ ಇರುತ್ತೆ ಗಣಪತಿಗೆ. ಹಾಗೆಯೇ ಮಂಗಳವಾರ, ಶುಕ್ರವಾರ ಮಹಾಮಂಗಳಾರತಿನೂ ಇದೆಲ್ಲ ಪೂಜೆ ಇರುತ್ತೆ.
ನಾನು ಕೂಡ ಅವಾಗವಾಗ ಗೌರಿ ಹಬ್ಬ ಆದಮೇಲೆ ಅವಾಗವಾಗ ಹೋಗಿ ಬರ್ತಾ ಇರ್ತೀವಿ. ಬಟ್ ಜಾತ್ರೆ ಟೈಮ್ ಬಂದಾಗಂತೂ ಎಷ್ಟು ಬೇಗ ಜಾತ್ರೆ ಶುರು ಆಗುತ್ತೋ ಅನ್ನೋಷ್ಟು ಕ್ಯೂರಿಯಾಸಿಟಿ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ನೀವು, ಆಲ್ರೆಡಿ ಕೆಲವರೆಲ್ಲ ಜಾತ್ರೆ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಏನಂತ ಅಂದರೆ ತುಂಬಾ ಓಡಾಡೋದೇ ಒಂದು ಖುಷಿ ಅಂತಲೇ ಹೇಳ್ಬೋದು. ಇವಾಗ ಗಣಪತಿ ಪೆಂಡಾಲ್ ಹತ್ರನೇ ಬಂದ್ವಿ. ಇಲ್ಲೇ ಬೈಕ್ನ ಪಾರ್ಕ್ ಮಾಡಿಬಿಟ್ಟು ಅದಾದಮೇಲೆ ಒಳಗಡೆ ಹೋದ್ವಿ. ನಮ್ಮ ಮನೆಯವ್ರ ಫ್ರೆಂಡು ಮತ್ತು ಅವ್ರ ಮನೆಯವರು ಕೂಡ ಬರಬೇಕಿತ್ತು, ಹಾಗಾಗಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ಅವರಿನ್ನೂ ಆನ್ the way ಇದ್ರಂತೆ, ಹಾಗಾಗಿ ನಾವು ಒಳಗಡೆ ಹೋಗ್ಬಿಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಜನ ಇದೆ ಇವತ್ತೇ ಅಂತ ಹೇಳಿಬಿಟ್ಟು ತುಂಬ ಅಂದರೆ ತುಂಬ ಜನ ಇತ್ತು. ಯಾಕೆ ಯಾಕಂದರೆ ನಾಳೆನೇ ಗಣೇಶ ವಿಸರ್ಜನೆ ಇದೆ, ಜಾತ್ರೆ ಇದೆ ಅಂತ ಹೇಳಿ ಎಲ್ಲರೂ ಕೂಡ ಗಣೇಶನಿಗೆ ಪೂಜೆ ಮಾಡಿಸೋದಕ್ಕೆ ಅಂತ ಜನಗಳು ಬಂದಿದ್ದರು. ತುಂಬ ಅಂದರೆ ತುಂಬ ರಶ್ ಇತ್ತು ಸಿಕ್ಕಾಪಟ್ಟೆ. ಜಾತ್ರೆ ದಿನ ಅಂತೂ ಇಲ್ಲೆಲ್ಲ ಕಾಲಿಡೋದಕ್ಕೇ ಜಾಗ ಇರಲಿಲ್ಲ. ಈಗಾದ್ರೂ ಕೂಡ ಸ್ವಲ್ಪ ಸ್ಪೇಸ್ ಇದೆ, ಸ್ವಲ್ಪ ಪರವಾಗಿಲ್ಲ, ಫ್ರೀ ಇತ್ತು ಅಂತ ಅನ್ನಿಸ್ತು ನನಗೂ ಕೂಡ. ಬಟ್ ಆದರೆ ಜಾತ್ರೆ ದಿನ ಅಂತೂ ಇಲ್ಲಿ ಕಾಲಿಡೋದಕ್ಕೂ ಕೂಡ ಜಾಗ ಇರಲಿಲ್ಲ, ಅಷ್ಟು ರಶ್ ಇತ್ತು. ಈ ಸಲ ಎಲ್ಲ ಡಿ ಜೆ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳಿ ತುಮಕೂರಿಂದ ಆರ್ಡರ್ ಆಗಿತ್ತಂತೆ. ಹಾಗಾಗಿ ಅವತ್ತು ಮರುದಿನವೂ ಕೂಡ ನಾವು ಹೋಗಿದ್ದಾಗ ಸ್ಟ್ರೈಕ್ ಮಾಡ್ತಾಯಿದ್ರು, ಡಿ ಜೆ ಬೇಕೇ ಬೇಕು ಅಂತ ಹೇಳಿ. ಪ್ರತಿ ವರ್ಷವೂ ಕೂಡ ಡಿ ಜೆಗೆ ಫೇಮಸ್ ಅಂತಲೇ ಹೇಳ್ಬೋದು. ಗಣೇಶನ ಯಾವಾಗ ವಿಸರ್ಜನೆ ಮಾಡೋದಕ್ಕೆ ಅಂತ ಹೇಳಿ ಎತ್ಕೊಳ್ತಾರೋ ಆವಾಗಿಂದನೂ ಕೂಡ ಇನ್ನು ವಿಸರ್ಜನೆ ಆಗೋದು ಫು ಪೂರ್ತಿ ಒಂದು ದಿನ ಆಗುತ್ತೆ. ಅಲ್ಲಿವರೆಗೂ ಕೂಡ ಡಿ ಜೆನಲ್ಲಿ ಡ್ಯಾನ್ಸ್ ಆಡ್ತಾನೆ ಇರ್ತಾರೆ ಎಲ್ಲರೂ ಕೂಡ. ಅದನ್ನು ನೋಡೋದಕ್ಕೇ ಒಂದು ಕಣ್ಣಿಗೆ ಹಬ್ಬ ಅಂತ ಹೇಳ್ಬೋದು. ನಾನು ನನ್ನ ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ಅದೆಲ್ಲವನ್ನು ಕೂಡ ಶೇರ್ ಮಾಡ್ತೀನಿ. ಒಂದೇ ವ್ಲಾಗಲ್ಲಿ ತುಂಬ ಲಾಂಗ್ ಆಗತ್ತೆ ಅಂತ ಹೇಳಿಬಿಟ್ಟು ಒಂದೆರಡು ಮೂರು ವ್ಲಾಗ್ಗಳನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಪಾರ್ಟ್ ಮಾಡಿ ವ್ಲಾಗ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ತಪ್ಪದೆ ಯಾರನ್ನು ಕೂಡ ಮಿಸ್ ಮಾಡದೆ ನೋಡಿ. ಯಾರ್ಯಾರೆಲ್ಲ ಬಂದಿರಲ್ಲ, ಹಾಗೆಯೇ ಯಾರ್ಯಾರೆಲ್ಲ ಮಿಸ್ ಮಾಡ್ಕೊಂಡಿರ್ತೀರ, ಅಥವಾ ಯಾರು ಕೆಲವ್ರಿಗೆಲ್ಲರನ್ನೂ ಕೂಡ ಬರಬೇಕು ಅಂತ ಆಸೆ ಇರುತ್ತೆ, ಬಟ್ ಕೆಲಸದ ಬ್ಯುಸಿಯಿಂದ ಬರೋದಕ್ಕಾಗಿರೋದಿಲ್ಲ. ಹಾಗಾಗಿ ಈ ವರ್ಷದ ganapati jatre ಹೇಗಿತ್ತು ಅಂತ ಹೇಳಿ ನೀವು ವ್ಲಾಗ್ ಮೂಲಕ ನೋಡಿ ನೀವು ಎಂಜಾಯ್ ಮಾಡಬಹುದು. ವಿಡಿಯೋನ ತಪ್ಪದೆ ನೋಡಿ, ಅದ್ರ ಜೊತೆಗೆ ಒಂದು ಲೈಕ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನನ್ನ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮರಿದೇನೆ. ಯಾಕಂತಂದರೆ ನೀವು ಮಾಡೋ ಲೈಕಿಂದ ನನಗೆ ಇನ್ಸ್ಪಿರೇಷನ್ ಸಿಗತ್ತೆ ನೆಕ್ಸ್ಟ್ ವೀಡಿಯೋಗಳನ್ನ ತುಂಬ ಚೆನ್ನಾಗಿ ಮಾಡೋದಕ್ಕೆ. ಇನ್ನು ಗಣಪತಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ನಮ್ಮ ಮನೆಯವ್ರಿಗಿನ್ನೂ ಡ್ಯೂಟಿ ಇತ್ತು, ಅವರು ರಜೆ ಹಾಕಿರಲಿಲ್ಲ. ಹಾಗಾಗಿ ಸ್ವಲ್ಪ ಹೊತ್ತು ಜಾತ್ರೆ ಅಡ್ಡಾಡ್ಕೊಂಡು ಅದಾದಮೇಲೆ ಹೋಗೋಣ ಅಂತ ಅಂದರು. ಹಾಗಾಗಿ ಜಾತ್ರೆ ಒಳಗಡೆ ಬಂದ್ವಿ. ನೆಕ್ಸ್ಟು ನಮ್ಮ ಮಕ್ಕಳು ಮತ್ತು ನಮ್ಮ ಮನೆ ಫ್ರೆಂಡ್ ಮಕ್ಕಳು ಬಂದಿದ್ದರು. ಅವರು ಎಲ್ಲ ಆಟ ಆಡಬೇಕು ಅಂತ ಹೇಳಿ ತರಲೆ ಮಾಡ್ತಿದ್ರು. ಅದ್ರ ಜೊತೆಗೆ ನಮಗೂ ಕೂಡ ಆಟ ಆಡಬೇಕಂತ ಆಸೆ ಆಗಿತ್ತು. ಹಾಗಾಗಿ ಮಕ್ಕಳ ಜೊತೆ ನಾವು ಕೂತ್ಕೊಂಡು ಎಲ್ಲ ಎಂಜಾಯ್ ಮಾಡಿಕೊಂಡು ಅದಾದಮೇಲೆ ಬಂದ್ವಿ. ನೋಡಿ ಎಷ್ಟು ಎಂಜಾಯ್ ಮಾಡ್ತಾಯಿದ್ದೀವಿ ಅಂತ ಹೇಳಿ. ಈ ಥರ ಎಂಜಾಯ್ ಮಾಡ್ದೇ ತುಂಬಾ ದಿನ ಆಗಿತ್ತು ಅಂತಲೇ ಹೇಳ್ಬೋದು. ಜೊತೆಗೆ ನಮ್ಮ ಮನೆಯವ್ರ ಫ್ರೆಂಡು ಮತ್ತು ಅವ್ರ ಮನೆಯವರೆಲ್ಲ ಬಂದಿದ್ದರು ಅಲ್ವಾ, ಅವರು ಕೂಡ ನಮ್ಮೂರಿನವರೇ.
ಅಂದರೆ ನಮ್ಮೂರ ಕಡೆಯವರೇ. ಹಾಗಾಗಿ ನನಗೆ ಒಬ್ಬರು ಹೊಸ ಫ್ರೆಂಡ್ ಸಿಕ್ಕಿದ್ರು ಅಂತಲೇ ಹೇಳ್ಬೋದು. ಅವರು ಬಂದಿದ್ದು ನನಗೆ ತುಂಬಾ ಖುಷಿ ಆಯಿತು. ಅವ್ರ ಜೊತೆ ಮತ್ತು ಅವ್ರ ಮಕ್ಕಳೆಲ್ಲ ಬಂದಿದ್ರು ಅಲ್ವಾ, ನನ್ನ ಮಗಳಿಗೂ ಕೂಡ ಖುಷಿ ಆಯಿತು ಮಕ್ಕಳನ್ನೆಲ್ಲ ನೋಡಿ. ಜಾತ್ರೆ ಅಂತ ಅಂದರೆ ನನ್ನ ಮಗಳು ಡೈಲಿ ಕರ್ಕೊಂಡು ಹೋಗು ಅಂತಲೇ ಕೇಳ್ತಾ ಇದ್ಲು. ಮಕ್ಕಳನ್ನೆಲ್ಲ ಆಟ ಆಡಿಸ್ಕೊಂಡು ಅದಾದಮೇಲೆ ಮನೆಗೆ ಹೊರಡೋಣ ಅಂತ ಹೇಳಿ ಮನೆ ಕಡೆ ಬಂದ್ವಿ. ನಮ್ಮ ಮನೆಯವರಿಗೆ ಡ್ಯೂಟಿ ಇತ್ತು ಮತ್ತು, ಹಾಗಾಗಿ ಅವರು ಮತ್ತೆ ಡ್ಯೂಟಿಗೆ ಹೋಗಬೇಕಿತ್ತು. ಅದಕ್ಕೋಸ್ಕರ ಸ್ವಲ್ಪ ಒನ್ ಅವರ್ ಅಷ್ಟೇ ಎಂಜಾಯ್ ಮಾಡಿಕೊಂಡು ಅದಾದಮೇಲೆ ಬಂದ್ವಿ. ಇಲ್ಲಿ ಕೂತಿದ್ದಾಗಂತೂ ಸಿಕ್ಕಾಪಟ್ಟೆ ಭಯ ಅಂದರೆ ಭಯ ಆಗೋಯ್ತು ನಮಗೆ. ಮಕ್ಕಳನ್ನ ನಮ್ಮ ಮನೆಯವ್ರ ಹತ್ರ ಬಿಟ್ಬಿಟ್ಟು ನಾನು ಮತ್ತು ಅಕ್ಕ ಇಬ್ಬರೂ ಕೂಡ ಬಂದಿದ್ವಿ. ನೋಡಿ ಎಷ್ಟು ಹೈಟಲ್ಲಿ ಹೋಗ್ತಾ ಇತ್ತು ಅಂತ ಅಂದರೆ ನಮಗಂತೂ ಸಿಕ್ಕಾಪಟ್ಟೆ ಭಯ ಆಗ್ತಿತ್ತು, ಯಾಕಾದರೂ ಹತ್ಬಿಟ್ವು ಅಂತ ಅನ್ನಿಸ್ತಾ ಇತ್ತು. ಮೇಲ್ಗಡೆ ಹೋಗ್ಬೇಕಾದ್ರೆ ಏನೂ ಭಯ ಆಗೋದಿಲ್ಲ, ಆದರೆ ಕೆಳಗಡೆ ಬರುವಾಗ ಸ್ವಲ್ಪ ಸ್ಪೀಡ್ ಆದಾಗಂತೂ ತುಂಬಾ ಭಯ ಆಗತ್ತೆ. ಹೇಗಿದ್ರೂ ನಮ್ಮ ಮಕ್ಕಳನ್ನ ಕೆಳಗಡೆ ಬಿಟ್ಟು ಬಂದಿದ್ವಿ, ಹಾಗಾಗಿ ನಾವು ಸ್ವಲ್ಪ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಈ ಸಲ ಗಣಪತಿ ಜಾತ್ರೆನ ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡಿದ್ದೀವಿ ಅಂತಲೇ ಹೇಳ್ಬೋದು. ಯಾಕಂತಂದರೆ ಒನ್ ವೀಕ್ ಫುಲ್ಲು ಜಾತ್ರೆ ಓಡಾಡಿ ಓಡಾಡಿ ಕಾಲು ನೋವೆಲ್ಲ ಬಂದ್ರೂ ಕೂಡ ಜಾತ್ರೆ ಅಡ್ಡಾಡೋದು ಬಿಟ್ಟಿಲ್ಲ. ಆ ಥರ ಈ ಸಲ ಜಾತ್ರೆನ ಎಂಜಾಯ್ ಮಾಡಿದ್ದೀವಿ. ಇದ್ರ ಮೇಲ್ಗಡೆ ಕೂತ್ಕೊಂಡು ಇಡೀ ತಿಪ್ಟೂರ್ನೆಲ್ಲ ನೋಡೋದಕ್ಕೆ ತುಂಬ ಅಂದರೆ ತುಂಬಾ ಖುಷಿ ಆಗ್ತಿತ್ತು. ಯಾಕಂದರೆ ಜಾತ್ರೆ ಟೈಮ್ನಲ್ಲಿ ಈ ಥರ ಕೂತ್ಕೊಂಡು ನೋಡೋದು ಅಂತ ಅಂದರೆ ಒಂಥರ ಸ್ಪೆಷಲ್ ಫೀಲಿಂಗ್ ಇರುತ್ತೆ. ಅದೆಲ್ಲನೂ ಕೂಡ ಎಂಜಾಯ್ ಮಾಡ್ಕೊಂಡಿದ್ದು ಮನಸ್ಸಿಗೆ ತುಂಬ ಹಿತ ಅಂತ ಅನ್ನಿಸ್ತು. ನೋಡಿ ಸಿಕ್ಕಾಪಟ್ಟೆ ಭಯ ಆಗ್ತಾಯಿತ್ತು, ಆದ್ರೂ ಕೂಡ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ, ಭಯ ಭಯ ಮಾಡಿಕೊಂಡೇನೆ. ಆದ್ರೂ ಫೋನ್ ಏನಾದರೂ ಕೆಳಗಡೆ ಬಿದ್ದುಬಿಟ್ರೆ ನಂಗೆ ಭಯ ಆಗಿ ಅಂತ ಹೇಳಿಬಿಟ್ಟು ಸ್ವಲ್ಪ ಭಯ ಆಗ್ತಾಯಿತ್ತು. ಫೋನೆಲ್ಲ ಬಿಗಿಯಾಗಿ ಇಟ್ಕೊಂಡು ಆದ್ರೂ ಕೂಡ ಸ್ವಲ್ಪ ವೀಡಿಯೋಸ್ಗಳನ್ನ ತೊಗೊಂಡೆ. ಅದು ಸ್ಪೀಡಾಗಿ ತಿರುಗಿಸ್ಬೇಕಾದ್ರೆ ವೀಡಿಯೋಸ್ಗಳನ್ನ ತೊಗೊಂಡಿಲ್ಲ ನಾನು, ಸ್ವಲ್ಪ ನಿಧಾನಕ್ಕೆ ಆವಾಗಿನ ಸ್ಟಾರ್ಟ್ ಮಾಡ್ತಾಯಿದ್ರು ಆವಾಗಷ್ಟೇ ವೀಡಿಯೋಗಳನ್ನ ತೊಗೊಂಡಿದ್ದು. ಅದಾದಮೇಲೆ ಎತ್ತಿಟ್ಕೊಂಡು ಸುಮ್ಮನೆ ಕಣ್ಮುಚ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೆ. ಗಣೇಶನಿಗೆ ಪೂಜೆ ಮಾಡಿಸ್ಕೊಂಡು ನಾವು ಕೂಡ ಒಂದೆರಡು ಸೆಲ್ಫಿ ತೊಗೊಂಡು ಅದಾದಮೇಲೆ ಪ್ರಸಾದ ತಿನ್ಕೊಂಡು ಅದಾದಮೇಲೆ ಜಾತ್ರೆಗೆ ಹೋಗಿದ್ವಿ. ನೋಡಿ ಈ ಥರ ಗಣೇಶನ ರೆಡಿ ಮಾಡಿದರು. ತುಂಬ ಅಂತ ಅಂದರೆ ತುಂಬ ಚೆನ್ನಾಗಿತ್ತು. ನೋಡ್ತಾ ಇದ್ದೀರಲ್ವ ಎಷ್ಟು ಜನ ಬಂದಿದ್ದಾರೆ ಅಂತ ಹೇಳಿ. ಸ್ವಲ್ಪ ಇದೇ ಕಡಿಮೆ ಜನ ಅಂತಲೇ ಹೇಳ್ಬೋದು, ಯಾಕಂದರೆ ಇನ್ನು ನಾಳೆ ವಿಸರ್ಜನೆ ಇತ್ತು ಅಲ್ವಾ, ಹಾಗಾಗಿ ಸ್ವಲ್ಪ ಜನ ಕಡಿಮೆನೇ ಇದ್ದರು. ನಮ್ಮ ತಿಪ್ಟೂರ್ನವ್ರಿಗೆ ಮತ್ತು ತುಮಕೂರಿನವ್ರಿಗೆ ಎಲ್ಲರಿಗೂ ಗೊತ್ತೇ ಇರತ್ತೆ ಎಷ್ಟು ಗ್ರ್ಯಾಂಡಾಗಿರುತ್ತೆ ganapati jatre ಅಂತ ಹೇಳಿ. ತುಂಬಾ ಕೌಂಟ್ ಡೌನ್ ಮಾಡ್ತಾ ಇರ್ತಾರೆ. ಎಷ್ಟ್ ಗೌರಿ ಹಬ್ಬದಲ್ಲಿ ಗಣೇಶನ ಮತ್ತು ಗೌರಿನ ಕೂರಿಸಿದ್ರೆ ganapati jatre ಯಾವಾಗ ಬರುತ್ತೆ ಅಂತ ಹೇಳಿ ಎಲ್ಲರೂ ಕೂಡ ಕೌಂಟ್ ಡೌನ್ ಮಾಡ್ತಾ ಇರ್ತಾರೆ. ಯಾಕಂದರೆ ಅಷ್ಟು ಸೆಲೆಬ್ರೇಷನ್ ಇರುತ್ತೆ ಈ ಗಣಪತಿ ಜಾತ್ರೆನಲ್ಲಿ. ಇಲ್ಲಿನ ಸ್ಪೆಷಾಲಿಟಿ ಏನು ಅಂತ ಅಂದರೆ ಎಲ್ಲರೂ ಕೂಡ ಒನ್ ಮಂತು ಅಥವಾ ಟೂ ಮಂತ್ಸಿಗೆಲ್ಲನೂ ಕೂಡ ಎಷ್ಟು ದಿನಕ್ಕೆ ಬಿಡ್ತಾರೋ ನನಗಷ್ಟು ಸರಿಯಾಗಿ ಗೊತ್ತಿಲ್ಲ. ಆಲ್ಮೋಸ್ಟ್ ಒನ್ ಮಂತಿಗೆ ಬಿಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ಇಲ್ಲಿ ತ್ರೀ ಮಂತ್ಸ್ ಆಗೋವರೆಗೂ ಕೂಡ ಇಲ್ಲಿ ಗಣೇಶನ ಇಲ್ಲೇ ಇಟ್ಟು ಪೂಜೆ ಮಾಡ್ತಾ ಇರ್ತಾರೆ. ತ್ರೀ ಮಂತ್ಸಿಗೆ ಅದಾದಮೇಲೆ ಬಿಡೋದು, ಅದು ಸಂಪ್ರದಾಯವಾಗಿ ನಡ್ಕೊಂಡು ಬಂದಿದೆ ಅಂತೆ ತುಂಬ ವರ್ಷಗಳಿಂದ.
ತುಂಬ ಜೋರಾಗಿ ಗ್ರ್ಯಾಂಡಾಗಿ ಜಾತ್ರೆನೆಲ್ಲ ಅರೇಂಜ್ ಮಾಡಿಬಿಟ್ಟು ಅದಾದಮೇಲೆ ಪ್ರತಿ ವರ್ಷವೂ ಗಣಪತಿ ವಿಸರ್ಜನೆಯನ್ನು ಮಾಡೋದು. ಅದಂತೂ ಸಿಕ್ಕಾಪಟ್ಟೆ ಸೆಲೆಬ್ರೇಷನ್ ಅಂತಲೇ ಹೇಳ್ಬೋದು. ನೋಡಿದ್ರಲ್ವ ಫ್ರೆಂಡ್ಸ್, ಇದಿಷ್ಟು ಗಣಪತಿ ಜಾತ್ರೆಯ ಫಸ್ಟ್ ಡೇ ವ್ಲಾಗ್ ಇದು. ಇನ್ನು ನೆಕ್ಸ್ಟ್ ವೀಡಿಯೋಸ್ಗಳನ್ನ ನಾನು ನಿಮ್ಮ ಜೊತೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ಯಾಕಂತಂದರೆ ಒಂದೇ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ಳೋದಕ್ಕೆ ತುಂಬ ಲಾಂಗ್ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಪಾರ್ಟ್ ಒನ್ ಪಾರ್ಟ್ ಟು ಅಂತ ಹೇಳಿಬಿಟ್ಟು ನಾನು ವ್ಲಾಗ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಪೂರ್ತಿಯಾಗಿ ಎಲ್ಲ ವೀಡಿಯೋಸ್ಗಳನ್ನ ನೋಡಿ ಎಂಜಾಯ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಜಾತ್ರೆನೂ ಕೂಡ ಎಂಜಾಯ್ ಮಾಡಿಕೊಂಡು ಅದಾದಮೇಲೆ ಮನೆ ಕಡೆ ಹೊರಟ್ವಿ. ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ನಾನು ನೆಕ್ಸ್ಟ್ ವ್ಲಾಗ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಯಾರು ತಪ್ಪದೆ ನೋಡಿ, ಎಲ್ಲರೂ ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ thank you for watching. Take care, bye bye.